ಸುಂದರಗೌಡ, ಆಮೇಲೆ ಹೂವಪ್ಪ, ಆಮೇಲೆ ಪುಷ್ಪರಾಜ, ಹಾಗೆ ಪ್ರ ಪ್ರಸ ಅದೇ ನಾನು ಹೇಳಿದೆ ಪ್ರಶಾಂತ್, ಮತ್ತೆ ಯೋಗೇಶ್ ಶೆಟ್ಟರು.
ಪ್ರಶಾಂತ್.
ಇಷ್ಟು ಜನ ಸೂಪರ್ವೈಸರ್ಗಳು ಚೇಂಜ್ ಆಗಿದ್ದಾರೆ. ಐದೈದು ವರ್ಷಕ್ಕೆ ಒಂದೊಂದು ಸೂಪರ್ವೈಸರ್ ಚೇಂಜ್ ಮಾಡ್ತಾ ಇರ್ತಾರೆ. ಎರಡು ಮೂರು ವರ್ಷಕ್ಕೂ ಸಹ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗೆ ಇಷ್ಟು ಜನ ಸೂಪರ್ವೈಸರ್ ಚೇಂಜ್ ಮಾಡ್ತಾರೆ. ಹಾಗೆ ರಾಜೇಶ್ವರ್ ಇದ್ರು. ಆಗ ರಾಜೇಶ್ವರು ಹೋಗಿ ಮನೆ ಮಾಡಿಕೊಂಡು
ಈಗ ಸೌಜನ್ಯಳ ಘಟನೆ ಆಗುವಾಗ ಯಾರಿದ್ದದಲ್ಲಿ ಸೂಪರ್ವೈಸರ್?
ಸೌಜನ್ಯದ ಘಟನೆ ಆಗುವಾಗ ಅಲ್ಲಿ
ಎರಡ್ ಸಾವಿರದ ಹನ್ನೆರಡು.
ಅಲ್ಲಿ ಯೋಗೇಶ್ ಶೆಟ್ರು ಇದ್ರು. ಯೋಗೇಶ್ ಶೆಟ್ರು ಇಲ್ಲ ಅಂತ ಕಾಣುತ್ತೆ. ಪ್ರಶಾಂತ್ ಪ್ರಶಾಂತ್ ಇದ್ರು. ಪ್ರಶಾಂತ್ ಪ್ರಶಾಂತ್ ಮೂರು ವರ್ಷಕ್ಕೆ ಬಂದವ. ಅವರ ಮುಂಚೆ ಯೋಗೇಶ್ ಶೆಟ್ರು ಇದ್ರು. ಯೋಗೇಶ್ ಶೆಟ್ರು ಅವರು ಮಾರಿಗುಡಿ ಹತ್ರ ಮನೆ, ಮಾರಿಗುಡಿ ಇದೆ ನೋಡಿ, ದೇವಸ್ಥಾನದ ದ್ವಾರದ ಈಚೆ ಮಾರಿಗುಡಿ.
ಹ್ಮ್
ಯೋಗೇಶ್ ಶೆಟ್ರು ಇದ್ರು. ಯೋಗೇಶ್ ಶೆಟ್ರು ಸ್ವಲ್ಪ ಸಮಯ ಇದ್ರು, ಒಂದು ಮೂರು ವರ್ಷನ ಐದು ವರ್ಷ, ಮೂರು ವರ್ಷ ನಾಲ್ಕು ವರ್ಷ ಇದ್ರು. ಅದರ ನಂತರ ಪ್ರಶಾಂತ ಬಂದದ್ದು. ಪ್ರಶಾಂತ್ ಇದ್ದಾಗ ಆದದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಈಗೆಲ್ಲ ಆ ಕಡೆ ಈ ಕಡೆ ಎಲ್ಲ ಕಾಡಿದೆ ಅಲ್ಲ,
ಇಲ್ಲ, ರಾಜೇಶ್ವರ್ ಇದ್ರು.
ಇರ್ಲಿ, ಅದು ಯಾರಾದ್ರೂ ಹುಡುಕುವಾಗ ಹೇಗೆ ತೆಗಿಲಿಕ್ಕೆ ಆಗ್ತದೆ ಇಷ್ಟು ಸಿಕ್ಕಿ.
ಹ್ಮ್ ಇದ್ರು ಇದ್ರು. ಮೂರು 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 ವರ್ಷಕ್ಕೆ, ನಾ ಎರಡು ವರ್ಷಕ್ಕೆ, ಐದು ವರ್ಷಕ್ಕೆ ಚೇಂಜ್ ಮಾಡ್ತಾ ಇರ್ತಾರೆ. ಅಷ್ಟು ಸೂಪರ್ವೈಸರ್. ನಾವು ಲೈಫ್ ಲಾಂಗ್ ಇರುವವರಲ್ಲಿ ಇವರು ಮೂರು ಮೂರು ವರ್ಷಕ್ಕೆ ಚೇಂಜ್ ಮಾಡೋರನ್ನು ನಾವು ಯಾವಾಗ ಗೊತ್ತಾಗ್ತದೆ.
ನನ್ಗೆ ಆವಾಗಲೇ ಗೊತ್ತಿತ್ತು ಸೌಜನ್ಯನ ಘಟನೆ ಆಗಿ ನಾನು ಮೂರನೇ ದಿವಸಕ್ಕೆ ಸ್ಟೇಷನ್ಗೆ ಕರೆಸ್ತಾರೆ, ನಾನು ಹೋಗ್ತೇನಲ್ಲ
ಹ್ಮ್ ಆದ್ರೆ ಇನ್ನೊಂದು ನನಗೆ ಆಶ್ಚರ್ಯ ಅಂದ್ರೆ, ಸೌಜನ್ಯನ ಕೊಳ್ಳೆ ಅಲ್ಲಿ ಆದದ್ದು ಇಲ್ಲಿ ಲೀಕ್ಔಟ್ ಆಗಿದ್ದು ಉಜಿರೆಯಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಉಜಿರೆಯಲ್ಲಿ ಒಬ್ಬರ ಬಾಯಲ್ಲಿ ಕೇಳಿದೆ
ಎಂತ ಅಂತ ಹೇಳಿ
ಈ ಕೊಲೆ ಪ್ರಕರಣ. ಆದ್ರೆ ಪಾಪ ಊರಿನವರು ಅವರನ್ನು ಎಳೀಲಿಕ್ಕೆ ಗೊತ್ತಿಲ್ಲ. ಆದ್ರೆ ಅವರ ಬಾಯಲ್ಲಿ ಆ ವಿಷಯವನ್ನು ಕೇಳಿದೆ,
ಎಂತಂತ ಹೇಳಿ
ಇದು ಕೊಂದದ್ದು ಯಾರು ಅಂತೇಳಿ.
ಯಾರು
ಇದು ನದಿಯಲ್ಲಿ ಎಲ್ಲ ಏನೋ ಚಿಕ್ಕದೆಲ್ಲ ಸಿಕ್ಕಿದ್ರೆ ತಗೊಂಡೋಗಿ ಕೊಟ್ಟು ನಾವು ಇದು ಚಹಾ ಖರ್ಚಿಗೆ ಅದಕ್ಕೆ ಇದಕ್ಕೆ ಒಂದು ಸಾವಿರ ಐನೂರ ಸಿಕ್ತಿತ್ತು. ಆ ನದಿಯಲ್ಲಿ ಸಿಕ್ಕಿದ ಚಿನ್ನವನ್ನು ಕೊಂಡು ಕೊಟ್ಟರೆ. ಆ ಟೈಮಲ್ಲಿ ನೇತ್ರ ಜ್ಯುವೆಲ್ಲರ್ಸು ದಿವಾಕರ್ ಅಂತ ಇದ್ದಾರೆ, ಅವರು ನನಗೆ ಹೇಳಿದರು, ಏನು ಮಾರ್ರೆ ಆ ಸೌಜನ್ಯಂದು ರೇಪುದು ಗೊತ್ತಾಯ್ತಾ ಯಾರಂತ ಅಂತ ಹೇಳಿದ್ರು. ಇಲ್ಲ ಅಣ್ಣ ಅಂತ, ನನಗೆಲ್ಲ ಗೊತ್ತುಂಟು, ಗೊತ್ತಾಗ್ತದೆ ಸ್ವಲ್ಪ ದಿನದಲ್ಲಿ ನೋಡು ಗೊತ್ತಾಗ್ತದೆ, ಹೊರಗೆ ಬರ್ತದೆ ನೋಡು ಯಾರು ಅಂತ ಹೇಳಿದ್ದಕ್ಕೆ ಅವರೇ ಸಣ್ಣದನಿಗಳ ಮಗನೇ ಅಂತ ಅವರೇ ಹೇಳಿದ್ದಾರೆ ನನಗೆ ಅಂತ ಹೇಳಿದ್ದಾರೆ. ಪಾಪ
ಸಣ್ಣ ದನಿಗಳ ಮಗ
ಅಂತ ಅವರು ಹೇಳಿದರು. ಅವರಿಗೆ ಇನ್ನು ರವಿ ಪೂಜಾರಿ ಏನಾದರೂ
ಸಣ್ಣ ದನಿ ಅಂತ ಹೇಳಿದ್ರೆ ಹರ್ಷೇಂದ್ರ ಹೆಗ್ಡೆ,
ಹಾ ಅವರೇ ಅವರೇ ಅರಸೇಂದ್ರ ಹೆಗ್ಡೆನೆ ಸಣ್ಣ ದನಿ ದನಿ ಅಂತ ಹೇಳೋದು. ಅರಸನ್ ಅಂತ ಹೇಳ್ತಾರೆ, ಸಣ್ಣ ದನಿಗಳು ಅಂತಲೇ ಹೇಳ್ತಾರೆ. ಅವರ ಮಗ ಅಂತೇಳಿ ಹೇಳಿದ್ರು.
ದೊಡ್ಡ ದನಿ ಅಂತ ಹೇಳಿದ್ರೆ ವೀರೇಂದ್ರ ಹೆಗ್ಡೆ.
ವೀರೇಂದ್ರ ಅವರು ಕಾವಂದರು.